ನೀವು ಮಾಡಿದ ಯಾವ ಸಿನಿಮಾ ಅವ್ರಿಗೆ ತುಂಬಾ ಅಚ್ಚುಮೆಚ್ಚು, ಇದು ಸಖತ್ತಾಗಿ ಮಾಡಿದೆ?
ನನ್ನ ವರ್ಸ್ಟ್ ಫ್ಲಾಪ್ ಕೂಡ ಅವ್ರಿಗೆ ತುಂಬಾ ಇಷ್ಟ. ಬಿಗ್ ಬಾಸ್ ತುಂಬಾ ಎಂಜಾಯ್ ಮಾಡೋದು.
ಬಿಗ್ ಬಾಸ್ ನೋಡ್ತಿದ್ರ ಸರ್? ರೆಗ್ಯುಲರ್ ಆಗಿ ವಾಚ್ ಮಾಡ್ತಿದ್ರ?
ಯಾವ ತುಂಬಾ ಫೇವರೇಟ್ಸ್ ಇರೋರು.
ಕಂಟೆಸ್ಟೆಂಟ್ಗಳು ಅವರು ಇವರು ಓ ಹೌದಾ ಸರ್?
ನಿಮ್ಮ ಫ್ರಸ್ಟ್ರೇಷನ್, ಕೋಪ ಯಾರ್ದು ಅಂತ ಅಲ್ಲಿ ಫೋಟೋ ಹಾಕ್ಬಿಟ್ಟು
ಬಹಳ ಜಾಸ್ತಿ ಮಾತಾಡ್ತಾರೆ.
ಎಷ್ಟು ಬೇಕಾದ್ರೆ ಗುದ್ಬೋದು, ಹೊಡಿಬೋದು.
ಮಂಜಣ್ಣ ಸರ್.
ತಾಯಿಯ ನೆರಳಿಲ್ಲದ ಜೀವನ ಹೇಗಿದೆ ಸರ್ ನಿಮಗೆ?
ಎದ್ದ ತಕ್ಷಣ ನಾನು ಫಸ್ಟ್ ಅವ್ರದ್ದೇ ಫೋಟೋ ನೋಡೋದು, ಅವ್ರ ಕೊನೆಯದಾಗಿ ಕಳಿಸಿರೋ ಟೆಕ್ಸ್ಟ್ ಮೆಸೇಜ್ ಇದೆ. ಅಂದರೆ ನೆಕ್ಸ್ಟ್ ಡೇ ಅವ್ರು ಅಡ್ಮಿಟ್ ಆದರೂ ನಾನಿಲ್ಲಿ ಬಿಗ್ ಬಾಸ್ ನಡೆಸ್ತಾ ಇದ್ದೆ, ಆದರೆ ನೆಕ್ಸ್ಟ್ ಡೇ ಇರಲಿಲ್ಲ. ಕೊನೆಯದಾಗಿ ಬಂದಿದ್ದು ಅದೇ ಕೊನೆ ಮೆಸೇಜು ಅದೇ. ಸೊ ಅದನ್ನು ಯಾವಾಗ ಇವತ್ತಿಗೂ ಓದ್ತಾ ಇರ್ತೀನಿ. ಆ ಕೊರತೆ ಅದು ತುಂಬಕ್ಕಾಗಲ್ಲ.
ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.
ನಿಮ್ಮನ್ನು ನೋಡೋ ರೀತಿನೇ ಬೇರೆ. ಆರಡಿ ಕಟೌಟ್, ಬಾದ್ಶಾ ಪೈಲ್ವಾನ್ ಅಂತ ಸಣ್ಣ ಮಗು ಥರ ಬಿಕ್ಕಿ ಬಿಕ್ಕಿ ಹತ್ತಿದ್ದು, ಆಮೇಲೆ ಒಂಥರ ಆ- ಆ ಒಂದು ಕಣ್ಣಲ್ಲಿ ಆ ಒಂದು ಅನಾಥ ಪ್ರಜ್ಞೆ. ತಾಯಿ ಜೊತೆ ನಾನು ಇನ್ನೊಂದನ್ನು ಕಳ್ಕೊಂಡೆ ಅಂತ.
ನನ್ನ ತಾಯಿ ನನ್ನ ಅಹಂ ಅಂತ ಹೇಳ್ತಾ ಇದ್ದೆ ನಾನು ಅಷ್ಟೇ. ಅವರೇ ನಂದು ಇದು ಅಂತ ಹೇಳ್ತಾ, ಅದು ಹೋಯ್ತು ಅಂತ ಹೇಳಿದೆ.
ಲಾಲಿ ಹಾಡೋ ಹೆತ್ತ ತಾಯಿಗೆ.
ಚಪ್ಪಲಿನ ಪಾದಿಕೆ ಮಾಡಿ ಬಾಕ್ಸ್ ಮಾಡಿ ಇಟ್ಟಿದ್ದೀರಂತೆ, ಹೌದಾ ಸರ್?
ಅವರೊಂದು ಕುರ್ಚಿ ಇದೆ, ಅದೊಂದು ಕುರ್ಚಿ ಪ್ಲಸ್ ಅವ್ರು ಹಾಕ್ತಾ ಇರೋ ಚಪ್ಪಲ್ ಇದೆ. ಅವ್ರು ಅವ್ರದ್ದು ಹಾಕ್ತಾ ರೆಗ್ಯುಲರ್ ಹಾಕ್ತಾ ಶಾಲ್ ನಾನು ಇಟ್ಕೊಂಡಿದ್ದೀನಿ. ಆ ಒಂದು ಸ್ಲಿಪ್ಪರ್ ಇದೆ, ರೆಗ್ಯುಲರ್ ಡೈಲಿ ಹಾಕ್ತಾ ಇರೋ ಸ್ಲಿಪ್ಪರ್. ಅದಕ್ಕೊಂದು ನನ್ನ ಪೀಠ ಥರ ಮಾಡಿಸಿ ನಾನು ಆ ಚೇರ್ ಹತ್ರ ಇಟ್ಕೊಂಡಿದ್ದೀನಿ.
ನಾನು ಎಲ್ಲೂ ಹೋಗಲಾರೆ, ನೀನೇ ನನ್ನ ಜಗವೇ.
ಸರ್, ತಾಯಿಯ ತಲೆ ಮೇಲೆ ತಾಯಿ ಇಲ್ಲದ, ತಾಯಿಯ ನೆರಳಿಲ್ಲದ ಜೀವನ ಹೇಗಿದೆ ಸರ್ ನೀವು?
ಸಿ, ಇವತ್ತಿಗೂ ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟ್ ಅವ್ರದ್ದೇ ಫೋಟೋ ನೋಡೋದು, ಅವ್ರ ಕೊನೆಯದಾಗಿ ಕಳಿಸಿರೋ ಟೆಕ್ಸ್ಟ್ ಮೆಸೇಜ್ ಇದೆ.
ಹ್ಮ್ ಹ್ಮ್
ಅದು ಹದಿನೆಂಟನೇ ತಾರೀಕು ನನ್ನ ಆ್ಯನಿವರ್ಸರಿ ಕಳಿಸಿದವರು.
ಹ್ಮ್
ಅದನ್ನು ಯಾ ಫಸ್ಟ್ ಓದೋದೇ ಅದು ನಾನು ಇವತ್ತಿಗೂ. ಅದನ್ನು ಓದ್ಬಿಟ್ಟು ಆಮೇಲೆ ದಿನ ಸ್ಟಾರ್ಟ್ ಮಾಡ್ತೀನಿ ನಾನು ಯಾವಾಗ. ಯಾಕಂದರೆ ಪ್ರತಿದಿನ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಮೆಸೇಜ್ ನಮ್ಮ ತಾಯಿದೇ ಫಸ್ಟ್ ಬರ್ತಾ ಇದ್ದೀನಿ ನನಗೆ, ಎಲ್ಲೇ ಇದ್ರು.
ಹ್ಮ್
ಅದಾಕ ಅದಾದಮೇಲೆ ಅದನ್ನು ನೋಡಿ ನಾನು ರೆಸ್ಪಾಂಡ್ ಮಾಡಿ ನಾನು ಹೋಗ್ತಾ ಇದ್ದಿದ್ದು. ಸೊ ಕೊನೆಯದಾಗಿ ಬಂದಿದ್ದು ನನಗೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ.
ಹ್ಮ್
ಅದಾದಮೇಲೆ ನೆಕ್ಸ್ಟ್ ಡೇಯಿಂದ ಬರಲಿಲ್ಲ. ಅಂದರೆ ನೆಕ್ಸ್ಟ್ ಡೇ ಅವ್ರು ಅಡ್ಮಿಟ್ ಆದರೂ ನಾನಿಲ್ಲಿ ಬಿಗ್ ಬಾಸ್ ನಡೆಸ್ತಾ ಇದ್ದೆ, ಅದು ನೆಕ್ಸ್ಟ್ ಡೇ ಇರಲಿಲ್ಲ. ಸೊ ಕೊನೆಯದಾಗಿ ಬಂದಿದ್ದು ಅದೇ ಕೊನೆ ಮೆಸೇಜು ಅದೇನೆ.
ಹ್ಮ್
ಸೊ ಅದನ್ನು ಯಾವಾಗ ಇವತ್ತಿಗೂ ಓದ್ತಾ ಇರ್ತೀನಿ. ಆ ಕೊರತೆ ಅದು ತುಂಬಕ್ಕಾಗಲ್ಲ.
ಏ ಸರ್, ಅದು ಅದು ಸಾಧ್ಯ.
ಸೊ ಅದು ಇವತ್ತಿಗೂ ಫಸ್ಟ್ ಮೆಸೇಜ್ ಅದೇ ಓದೋದು ನಾನು. ಅದು ಓದ್ಬಿಟ್ಟೆ ನಾನು ಮುಂದುವರಿಯೋದು.
ನಿಮ್ಮ ಮಗಳು ಸರ್ ಸಾನ್ವಿ, ಆ, ಅಮ್ಮ ಅವ್ರು ತೀರ್ಕೊಂಡ ಸಂದರ್ಭದಲ್ಲಿ ಒಂದು ಸ್ವಲ್ಪ ಸಿಟ್ಟಾಗ್ಬಿಟ್ರು. ಹ್ಮ್, ಇಷ್ಟು ದುಃಖದ ಸಮಯದಲ್ಲೂ ಫ್ಯಾನ್ಸು ರೀಲ್ಸ್ ಮಾಡಿಕೊಂಡು ಇಷ್ಟು ಆ, ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಒಂದು ಸ್ವಲ್ಪ ಸಿಟ್ಟಾಗ್ಬಿಟ್ರು.
ಅದರಲ್ಲಿ ನನಗೆ ತುಂಬ ನೀವು ಸರ್ ನಿಮ್ಮನ್ನು ನೋಡೋ ರೀತಿಯೇ ಬೇರೆ, ಆರಡಿ ಕಟೌಟ್, ಬಾದ್ಶಾ ಪೈಲ್ವಾನ್ ಅಂತ ಸಣ್ಣ ಮಗು ಥರ ಬಿಕ್ಕಿ ಬಿಕ್ಕಿ ಅತ್ತಿದ್ದು, ಆಮೇಲೆ ಒಂಥರ ಆ ಒಂದು ಕಣ್ಣಲ್ಲಿ ಆ ಒಂದು ಅನಾಥ ಪ್ರಜ್ಞೆ ಸರ್. ಎಲ್ಲರೂ ಇಡೀ ಕರ್ನಾಟಕದ ಪ್ರತಿಯೊಬ್ಬರು ಅತ್ತಿದ್ದಾರೆ ಸರ್ ಆ ಸೀನ್ ನೋಡಿ, ಇವನ್ ಇನ್ಕ್ಲೂಡಿಂಗ್ ಮೀ. ಅಯ್ಯೋ ನಮ್ಮ ಅತ್ತೆ ಅಂತೂ ಅಯ್ಯೋ ಆ ಸುದೀಪನ ನೋಡೋಕ್ಕಾಗವಲ್ತು, ಸುದೀಪನ ನೋಡೋಕ್ಕಾಗವಲ್ತು, ಪಾಪ ಎಷ್ಟಾದರೂ ತಾಯಿ ಅಲ್ಲ, ಹೆಂಗೆ ಎಷ್ಟು ದೊಡ್ಡವರಾದರೂ ಆಗಲಿ ತಾಯಿ ಅಲ್ಲ ಅಂತ ಇಡೀ ಕರ್ನಾಟಕದ ಜನ ಎಷ್ಟು ಬೇಜಾರು ಮಾಡ್ಕೊಂಡ್ರಿ ಸರ್. ಬರಬಾರ್ದಾಗಿತ್ತು ನಿಂಗೆ ಅಂಥ ಸಿಚುವೇಶನ್ ಅಂತ ನನ್ನ
ಅಂಥ ಸಿಚುವೇಶನ್ ಎಲ್ಲರಿಗೂ ಬರುತ್ತೆ, ಬರಲೇಬೇಕು, ಬಂದೇ ಬರುತ್ತೆ, ಎಲ್ಲರಿಗೂ ಬರುತ್ತೆ.
ಹ್ಞೂ ಹ್ಞೂ
ಬಟ್ ಏನಾಗುತ್ತೆ, ಅದು ಹೋದಾಗಲೇ ಗೊತ್ತಾಗುತ್ತೆ ಎಲ್ಲದರದ್ದು. ಬಟ್ ನಮಗೆ ನಮ್ಮ ಖುಷಿ ಏನಂತಂದರೆ, ಇರಬೇಕಾಗ್ಲೂ ಭಾಳ ಒಳ್ಳೆ ಕಾಲ ಕಳೆದಿದ್ದೀವಿ.
ಹ್ಞೂ
ಆ್ಯಂಡ್ ಆ ಸ್ಥಾನ ಬೇರೆ, ನಾವು ಮಾತಾಡ್ತಾ ಇದ್ದ ರೀತಿ ಬೇರೆ, ಇದ್ದಿದ್ದ ರೀತಿ ಬೇರೆ. ಸೊ ಅದು ಇದೆ, ಅದು ಯಾವತ್ತಿದ್ದು.
ಸರ್ ಯಾರ ಹತ್ರನೂ ಹೇಳಿದ್ರಂತೆ ತಾಯಿ ಜೊತೆ ನಾನು ಇನ್ನೊಂದನ್ನು ಕಳ್ಕೊಂಡೆ ಅಂತ, ಏನು ಸರ್ ಅದು?
ನನ್ನ ಅಹಂ ಅಂದೆ ನಾನು ಅಷ್ಟೆ. ನನ್ನ ತಾಯಿ ನನ್ನ ಅಹಂ ಅಂತ ಹೇಳ್ತಾ ಇದ್ದೆ ನಾನು ಅಷ್ಟೆ. ಅವರೇ ನಂದು ಇದು ಅಂತ ಹೇಳ್ತಾ, ಅದು ಹೋಯಿತು ಅಂತ ಹೇಳಿದೆ ಅಷ್ಟೆ.
ಹ್ಞೂ ಹ್ಞೂ ಅಲ್ಲ ಸರ್, ನಿಮ್ಮ ತಾಯಿ ಚಪ್ಪಲಿನ ಪಾದಿಕೆ ಮಾಡಿ ಬಾಕ್ಸ್ ಮಾಡಿ ಇಟ್ಟಿದ್ದೀರಂತೆ, ಹೌದಾ ಸರ್? ಯಾಕೆ ಸರ್ ಅದು?
ಅವರೊಂದು ಕುರ್ಚಿ ಇದೆ, ಅದೊಂದು ಕುರ್ಚಿ ಪ್ಲಸ್
ಹ್ಞೂ
ಅದು ಯಾವಲ್ಲ ಅವರೊಂದು ಕುರ್ಚಿಯಲ್ಲಿ ಕೂತಿರೋರು ಯಾವಲ್ಲ ಅಲ್ಲಿ ಹೋದಾಗೆಲ್ಲ.
ಹ್ಞೂ
ಸೊ ಆ ಕುರ್ಚಿ ಮೇಲೆ ಯಾರು ಕೂರಕ್ಕೆ ಬಿಡ್ತಾರಲ್ಲ, ನಾನೊಂದು ಬೇಲಿ ಅದು ಹಾಕಿ ಇಟ್ಬಿಟ್ಟಿದ್ದೀನಿ ಅದ್ರ ಮೇಲೆ. ಅದು ಚೇರ್ ಮೇಲೆ ಯಾವಾಗಲೂ ಹೂವು ಇಟ್ಟಿರ್ತೀವಿ ಇವಾಗ.
ಹ್ಞೂ
ಅವ್ರು ಹಾಕ್ತಾ ಇರೋ ಚಪ್ಪಲಿದೆ, ಅವ್ರು ಅವ್ರದ್ದು ಹಾಕ್ತಾ ರೆಗ್ಯುಲರ್ ಹಾಕ್ತಾ ಶಾಲ್ ನಾನು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಆ ಒಂದು ಸ್ಲಿಪ್ಪರ್ ಇದೆ, ರೆಗ್ಯುಲರ್ ಡೈಲಿ ಹಾಕ್ತಾ ಸ್ಲಿಪ್ಪರ್ ಇದೆ.
ಹ್ಞೂ
ಅದಕ್ಕೊಂದು ನನ್ನ ಪೀಠ ಥರ ಮಾಡಿಸಿ ನಾನು ಆ ಚೇರ್ ಹತ್ರನೇ ಇಡ್ಸಿದ್ದೀನಿ. ನಾನು ಡೈಲಿ ನಾನು ಆಶೀರ್ವಾದ, ನಾನು ನಮ್ಮ ತಾಯಿ ಕಾಲಿಗೆ ಬೀಳದೆ ಯಾವತ್ತೂ ಹೋಗೇ ಇಲ್ಲ ನನ್ನ ಮನೆಯಿಂದ.
ಓ ಹೌದಾ ಸರ್?
ಊರಲ್ಲಿ ಇಲ್ಲ ಅಂದಾಗ ಬೇರೆ, ಊರಲ್ಲಿದ್ದಾಗ ಅವ್ರ ತಾಯಿ ನನ್ನ ತಂದೆ ತಾಯಿ ಕಾಲಿಗೆ ಬೀಳದೆ ನಾನು ಯಾವತ್ತೂ ಹೋಗಿಲ್ಲ, ಯಾವತ್ತೂ ಹೋಗಿಲ್ಲ.
ಹ್ಞೂ
ಸೊ ನಾನು ಫಸ್ಟ್ ಟೈಮ್ ನನ್ನ ತಾಯಿ ಕಾಲಿಗೆ ಬೀಳದೆ ಹೋಗಿದ್ದೆ ಅಸ್ಥಿ ತರಕ್ಕೆ. ಅದೇ ಫಸ್ಟ್ ಟೈಮ್ ಲೈಫಲ್ಲಿ ಹೋಗಿದ್ದು ನಾನು. ಹಿಂದಿನ ಶುಕ್ರವಾರನೂ ಅವ್ರ ಕಾಲಿಗೆ ಬಿದ್ದು ಎಲ್ಲ ಮಾಡಿ ಮಾತಾಡಿ ಸುಮಾರು ಹೊತ್ತು ಮಾತಾಡಿ ಇಲ್ಲಿಗೆ ಬಂದಿದ್ದು, ಬಿಗ್ ಬಾಸಿಗೆ ಬಂದಿದ್ದು ನಾನು.
ಹ್ಞೂ
ಸೊ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಊರಲ್ಲಿರ್ಬೇಕಾದ್ರೆ ಅವ್ರ ಕಾಲಿಗೆ ಬೀಳದೆ ಹೋಗಿದ್ದೆ ಈ ಥರಕ್ಕೆ. ಅದು ನನಗೆ ಯಾವತ್ತೂ ಹೊಡಿತಾ ಇರುತ್ತೆ, ಅದು ತಡ್ಕೊಳಕ್ಕಾಗಲ್ಲ.
ಹ್ಞೂ ಆ ಪಾದಕೆಯನ್ನು ಮನೆಯಲ್ಲೇ ಇಟ್ಟಿದ್ದೀರಾ ಸರ್? ಹ್ಞೂ ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಅದು ಅದು ಅದೊಂಥರ ಆ ಜಾಗ ಒಂಥರ ಒಂಥರ ದೇವಸ್ಥಾನ ಇದ್ದಂಗೆ ಈಗ ನಮ್ಮ ತಾಯಿ ಕೂರ್ತಾ ಇದ್ದ ಜಾಗ, ಅದನ್ನು ಹಾಗೆ ಇಟ್ಕೊಂಡು ಅದನ್ನು ಹಾಗೆ.
ಹ್ಞೂ ಹ್ಞೂ ಅಲ್ಲ ಸರ್, ಈಗ ಅವರು ಮೆಟ್ಟಿದ ಆ ಮಣ್ಣಿನ ಧೂಳನ್ನು ತಲೆಗೆ ಹತ್ಕೊಂಡು ಮುಂದಕ್ಕೆ ಸಾಗೋದಿದೆಯಲ್ಲ ಸರ್, it's quite challenging ಅಲ್ಲ ಸರ್? ಅದು ಕ ತುಂಬ ಕಷ್ಟ ಆಯಿತಾ ಸರ್? ಅದು ಈಗ ನಾರ್ಮಲ್ ಆಗಿದ್ದೀರಾ ಅಥವಾ ಹೆಂಗೆ ಸರ್?
ಹೇಗೆ ನಾರ್ಮಲ್ ಆಗುತ್ತೆ? ನಾವೆಲ್ಲ ಕಲಾವಿದ್ರಮ್ಮ, ಜೀವನದಲ್ಲಿ ಆ್ಯಕ್ಟ್ ಮಾಡೋದು ಕಲಿತೀವಿ.
ಕಲೀಲೇಬೇಕಲ್ಲ. ಯಾಕಂದರೆ ಮನೆ ಒಳಗೆ ಸಡನ್ನಾಗಿ ನೀವು ದೊಡ್ಡವರು ಇಲ್ದಿದ್ರು ಏನಾಗುತ್ತೆ, ಸಿನಿಮಾ ಅಂತಲ್ಲ, ಇಲ್ಲಿ ನೀವು ಹೇಳಿದ್ರೆ ಅವಾಗ ನಿಮ್ಮ ಮೇಲೆ ಅಷ್ಟು ನಂಬಿಕೆ, ಜವಾಬ್ದಾರಿ, ನಿಮ್ಮ ಮೇಲೆ ಡಿಪೆಂಡ್ ಆಗ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಸಿ ಏನಾಗುತ್ತೆ, ಮನೆಗಳಲ್ಲಿ ಅಕ್ಕಪಕ್ಕದ ಎಲ್ಲ ಸ್ನೇಹಿತರಿಗೂ sudeep ಇದ್ದಾರೆ, ಓ ಆಗಿದೆ, ಅವ್ರ ಮೇಲೆ ಹೋಗಿ ಕೇಳ್ಬೋದು, ಅವ್ರು ಇದ್ದಾರೆ, ಅವ್ರು ಹ್ಯಾಂಡಲ್ ಮಾಡ್ತಾರೆ. ಇದೇ ಥರ ಹೋಗ್ಬೇಕಾದ್ರೆ ನಾವು ಗೊತ್ತೋ ಗೊತ್ತಿಲ್ಲದೆ ಒಂದು ಜವಾಬ್ದಾರಿ ಕೊಟ್ಟು ನಿಮ್ಮನ್ನು ಒಂದು ಐಡಲ್ ಮಾಡಿಬಿಟ್ಟಿರ್ತಾರೆ.
ಹ್ಞೂ
ಸೊ ಈ ಐಡಲ್ ಮಾಡಿದಾಗ ಐಡಲ್ ಕರ್ಗಂಗಿಲ್ಲ, ಅಳಂಗಿಲ್ಲ. ಸೊ ನೀವು ಯಾರ ಹತ್ರ ಹೇಳ್ಕೊಬೇಕು ನಿಮ್ಮದೆಲ್ಲ?
ಅದು ಹ್ಞೂ
ಕರೆಕ್ಟ್. ಸೊ ಹಾಗಿದ್ದಾಗ ಏನಾಗುತ್ತೆ, ಯಾರಿಗೆ ಹೇಗೆ ಬೇಕೋ ಹಾಗಿರೋದು ಕಲ್ತು ಬಿಡ್ತೀವಿ ನಾವು, ನಗಾಡಬೇಕು.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ ಇವಾಗ ಅವ್ರ ಮುಂದೆ ನಾವು ದುಃಖಗಳು ಕೆಲವು ವ್ಯಕ್ತಪಡಿಸೋ ಹಾಗಿಲ್ಲ. ಸೊ ಅದಕ್ಕಂತ ನಮ್ಮದು ಜಾಗ ಇರುತ್ತೆ, ನಾವೇ ಕೂತಿರ್ತೀವಿ, ನಾವು ಏನು ಮಾತಾಡ್ಕೊಬೇಕು ನಮ್ಮಷ್ಟಕ್ಕೆ ನಾವೇ ಮಾತಾಡ್ಕೋತೀವಿ, ಹೊರ್ಟೋಗ್ತೀವಿ ಅಷ್ಟೇ, ಬೇರೆ ಏನಿಲ್ಲ.
ಹ್ಞೂ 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 ಹ್ಞೂ
ಸೊ ಆಗುತ್ತೆ ಅವೆಲ್ಲ ಇದ್ದಿದ್ದೆ.
ಸರ್, ಭಾಳಷ್ಟು ಜನ ಮಕ್ಕಳು ಇರ್ತಾರೆ ಸರ್. ಈಗ ಎಸ್ಪೆಷಲಿ ನಾವು ಸರ್ ಹೆಣ್ಮಕ್ಳು ಮದುವೆಯಾಗಿ ಗಂಡನ ಮನೆಗೆ ಬಂದಮೇಲೆ ಸರ್ ಇಷ್ಟು ತಾಯಿ ತಂದೆನ ಮಿಸ್ ಮಾಡ್ತೀವಲ್ರಿ ಸರ್, ಜೊತೆಗಿರೋಕ್ಕಾಗೋದಿಲ್ಲ. ಆಮೇಲೆ ಏನೇನೋ ಮಾಡಬೇಕಂತ ಇರುತ್ತೆ, ಆದರೆ ನಮ್ಮ ಸಂಸಾರದ ಒಂದು ಜಂಜಾಟದಲ್ಲಿ ನಾವು ಏನೂ ಮಾಡೋಕ್ಕೆ ಆಗದೆ ಆಗ ಆಗಲ್ಲ. ಆ ಥರ ನಿಮ್ಗೆ ಏನಾದರೂ ಕೊರಗಿದೆಯಾ? ಅಯ್ಯೋ ಇದು ನಾನು ಹಿಂಗೆ ಇದು ಮಾಡ್ಬೋದಾಗಿತ್ತು ಅಥವಾ ಹಿಂಗಿರ್ಬೋದಾ, ಆ ಥರದ್ದು ಏನಾದರೂ?
ಪ್ರತಿ ಒಬ್ರಿಗೂ ನೀವು ಏನೇ ಮಾಡಿ ಆ ಕೊರಗು ಬಂದೇ ಬರುತ್ತವ. ಯಾವತ್ತೋ ಒಂದು ದಿವಸ.
ಎಸ್ಪೆಷಲಿ ನಿಮ್ಮ ತಾಯಿ ವಿಚಾರದಲ್ಲಿ.
ಹೇ ತಾಯಿ ವಿಚಾರದಲ್ಲಿ ನಾವು ಡೈಲಿ ಮಾತಾಡ್ತಾ ಇದ್ದವರು, ಎಲ್ಲಿಲ್ಲ ಅಂದರೆ ವಿಡಿಯೋ ಕಾಲ್ ಮಾಡಿ ಏನೋ ಮಾಡಿ ಡೈಲಿ ಮಾತಾಡ್ತಾ ಇದ್ದವ್ರು ನಾವು.
ಹ್ಞೂ
ಅವರು ಕಾಲಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಅವರು ಹೋದ್ಮೇಲೆ ಅದು ಚಾಟ್ ನೋಡ್ತಾ ಇರ್ತೀವಿ, ಕರೆಕ್ಟಾ, ಏನೇನು ಮಾತಾಡ್ತಾ ಇದ್ವಿ ಅಂತ.
ಹಾಂ ಹ್ಞೂ
ಯಾವತ್ತೋ ಒಂದು ದಿವಸ ಯಾವತ್ತೋ ಒಂದು ದಿವಸದ್ದು ಒಂದೆರಡು ಮಿಸ್ಡ್ ಕಾಲ್ ನೋಡಿ ನಾನು ವಾಪಸ್ ಕಾಲ್ ಮಾಡಿಲ್ಲ ಯಾವತ್ತೋ. ಅದಾದಮೇಲೆ ಒಂದು ನೂರೈವತ್ತು ಕಾಲ್ ಆಗಿದೆ, ಅದು ಬೇರೆ ವಿಚಾರ.
ಹ್ಞೂ
ಆ ಮಿಸ್ಡ್ ಕಾಲ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಯ್ತು ನನಗೆ, ಅಯ್ಯೋ ನಾನು ವಾಪಸ್ ಎತ್ತಲಿಲ್ವ, ಅಯ್ಯೋ ನಾನು ವಾಪಸ್ ಮಾಡಲಿಲ್ವಾ ಅಂದ್ಬಿಟ್ಟು ಅದೆಲ್ಲ ಹೊಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದಲ್ಲ ಸರ್.
ಸೊ ನೀವು ಏನೇ ಮಾಡಿರಿ, ಅದಾದಮೇಲೆ ಹೇಳಿದ್ನಲ್ಲ ಒಂದು ಐವತ್ತು ಕಾಲ್ ಆಗಿದೆ, ನೂರೈವತ್ತು ಕಾಲ್ ಆಗಿದೆ, ಡೈಲಿ ಮಾತಾಡ್ತೀವಿ.
ಹ್ಞೂ ಹ್ಞೂ
ಬಟ್ ಏನೇ ಮಾಡಿದ್ರು ಇನ್ನೂ ಮಾಡಬೇಕಿತ್ತು, ಇರಬೇಕಿತ್ತನೋ, ಇದು ಹೇಳಬೇಕಿತ್ತನೋ, ಅದೆಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಖಂಡಿತ ಅದು ಬರಲಿಲ್ಲ ಅಂದರೆ ನೀವು ಜಮ್ ನೀವು ನೀವು you are also not a human and the emotion is not at all true ಆಗೋಗುತ್ತೆ.
ಹಾಂ ಹ್ಞೂ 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 ರಮೇಶ್ ಅರವಿಂದ್ ಜೊತೆ ಕಾರ್ಯಕ್ರಮದಲ್ಲಿ ಅದರಲ್ಲೆಲ್ಲ ನಿಮ್ಮ ತಾಯಿಯವ್ರದ್ದು ಅದೆಲ್ಲ ನೋಡಿದ್ದೀವಿ ಸರ್.
ಅದು ಬಂದೇ ಬರುತ್ತೆ.
ಬಟ್ ಈಗ ನೀವು ತುಂಬ ಸಕ್ಸಸ್ಫುಲ್ ಮ್ಯಾನ್, ನೀವು ತುಂಬ ಎಲ್ಲ ಸಕ್ಸಸ್ ಇದೆ ನಿಮಗೆ. ಬಟ್ ಅವ್ರಿಗೆ ಅಂತ ಏನಾದರೂ ಒಂದು ಆಸೆ ಇತ್ತಾ ನಿಮ್ಮ ಮೇಲೆ, ನನ್ನ ಮಗ ಅಂದರೆ ಅವ್ರ ಅವ್ರ ಎಲ್ಲ ಕನಸುಗಳು ತಾವು ಈಡೇರಿಸಿದ್ದೀರಾ ಅಥವಾ ಇನ್ನೇನೋ ಒಂದಿತ್ತಾ, ಆ ಥರದ್ದು ಏನಾದರೂ ಶೇರ್ ಮಾಡ್ಕೊಂಡಿದ್ರೆ?
ಅದಕ್ಕೆ ತಾನೇ ತಾಯಿ ಅನ್ನೋದು. ಅವ್ರು ಯಾವತ್ತೂ ಅವ್ರ ಕನಸೆಲ್ಲ ನಮ್ಮ ಮೇಲೆ ಹಾಕಿ ಭಾರ ಮಾಡೇ ಇಲ್ಲ, ಭಾರ ಹಾಕೇ ಇಲ್ಲ.
ಹಾಂ ಹ್ಞೂ ಹ್ಞೂ
ಆದಂಗೆ ಆದಂಗೂ ಖುಷಿ ಪಡೋರು, ಮಾಡ್ದಂಗೆ ಮಾಡ್ದಂಗೂ ಪ್ರೋತ್ಸಾಹ ಕೊಡೋರು, ಪ್ರೀತಿ ಕೊಡೋರು.
ಹ್ಞೂ
ನನ್ನ ಕನಸಿದ್ದು ಅಂತ ಹೇಳ್ಕೊಂಡು ಯಾವತ್ತೂ ನಮ್ಮ ಮೇಲೆ ಜವಾಬ್ದಾರಿ ಹಾಕಿ ಪ್ರತಿಯೊಂದು ರೀಲ್ಸ್ ಎಲ್ಲ ನೋಡೋರು, ನನ್ನ ಮೇಲೆ ಯಾರು ಏನೇ ಮಾಡಿದ್ರು ನೋಡೋರು, ಏನೇ ಇದ್ರು ನೋಡೋರು, ಅದನ್ನು ಫಾರ್ವರ್ಡ್ ಮಾಡೋರು, ಎಲ್ಲ ಮಾಡೋರು.
ನಿಮ್ಮ ಸಿನಿಮಾ ಎಲ್ಲ ನೋಡ್ತಾ ಇದ್ರಾ ಸರ್? ಹಾಂ, ಹೇಳೋರು. ಹ್ಞೂ ಹ್ಞೂ
ಫುಲ್ ಇಟ್ಕೊಂಡು ಕೂತು ನಾನು ಏನು ಬಂದರೂ ಬಿಡ್ತಾ ಇರಲಿಲ್ಲ ಅವ್ರು.
ನೀವು ಮಾಡಿದ್ದು ಯಾವ ಸಿನಿಮಾ ಅವ್ರಿಗೆ ತುಂಬ ಅಚ್ಚುಮೆಚ್ಚು, ಇದು ಸಖತ್ತಾಗಿ ಮಾಡೋದೆ ಅಂತ?
ನನ್ನ ವರ್ಸ್ಟ್ ಫ್ಲಾಪ್ ಕೂಡ ಅವ್ರಿಗೆ ತುಂಬ ಇಷ್ಟ.
ತಾಯಂದ್ರೆ ಹಂಗೆ. ಹಾಂ
ಸೊ ಅಲ್ಲೂ ಯಾರಾದರೂ ಕೇಳಿ ಅದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳೋರು. ಸೊ ಅವ್ರಿಗೆ ತುಂಬ ಫೇವ್ರೆಟು ಇದು ಮುಕುಂದ ಮುರಾರಿ ಹಾಡು,
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಇಷ್ಟ ಅವರಿಗೆ. ಅದು ಬಿಟ್ಟರೆ ಏನಾಗಲಿ ಮುಂದೆ ಸಾಗುನಿ, I think ಕೊನೆಯವರೆಗೂ ಅವ್ರದ್ದು ಹಲೋ ಟ್ಯೂನ್ ಆಗಿತ್ತು.
ಹ್ಞೂ
ತುಂಬ ಇಷ್ಟ ಅವರಿಗೆ. ಆ್ಯಂಡ್ ಇನ್ನೊಂದು ತುಂಬ ಈ ಹೀರೋಯಿಸಮ್ ಥರ ಬಿಲ್ಡಪ್ ಬಿಲ್ಡಪ್ ಎಲ್ಲ ಬಂದ್ಬಿಟ್ರೆ <laughs> ತುಂಬ ಒಳ್ಳೆ ಮಕ್ಕಳ ಥರ ಎಂಜಾಯ್ ಮಾಡೋರು.
ಹ್ಞೂ ಹಾಂ ಖುಷಿ ಪಡೋರು. ಸೊ ಸ್ವೀಟ್.
ಯಾಕಂದರೆ ಬೆಳಗ್ಗೆ ಆದರೆ ಅಮ್ಮ ಗುಡ್ ಮಾರ್ನಿಂಗ್ ಅಂದ್ಕೊಂಡು ಯಾವುದೋ ಶಾರ್ಟ್ಸ್ ಹಾಕೊಂಡು ಬನಿಯನ್ ಹಾಕೊಂಡು ಎಂಟ್ರಿ ಮ್ಯೂಸಿಕ್ ಇಲ್ಲದೆ ಬರ್ತೀವಲ್ಲ ಮನೆಗೆ ಅಲ್ವಾ.
ಹಾಂ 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 ಬಿಗ್ ಬಾಸ್ ಅಲ್ಲ ಸರ್?
ಸೊ ಇದೆಲ್ಲ ನೋಡೋಕ್ಕೆ ಅವ್ರಿಗೆ ಖುಷಿ ಅಲ್ಲ. ಆ್ಯಂಡ್ ಬಿಗ್ ಬಾಸ್ ತುಂಬ ಎಂಜಾಯ್ ಮಾಡೋರು, ತುಂಬ ಎಂಜಾಯ್ ಮಾಡೋರು.
ಹಾಂ, ಬಿಗ್ ಬಾಸ್ ನೋಡ್ತಿದ್ರಾ ಸರ್? ರೆಗ್ಯುಲರಾಗಿ ವಾಚ್ ಮಾಡ್ತಿದ್ರಾ?
ಯಾವ ಒಂದು ಎಪಿಸೋಡ್ ತುಂಬ ಫೇವ್ರೇಟ್ಸ್ ಇರೋರು ಅವ್ರಿಗೆ.
ಕಂಟೆಸ್ಟೆಂಟ್ಗಳು ಅವರು ಇವರು? ಹ್ಞೂ, ಹೌದಾ ಸರ್?
ಅಯ್ಯೋ ಅಯ್ಯೋ, ನಮ್ಮ ತಾಯಿ ಹೇಳಿದ್ದು ಉಂಟು, ಅವ್ರ ಕ ಅವರು ಅವ್ರನ್ನ ಮೀಟ್ ಮಾಡಿಸು, ನಾನು ಬರಲ್ಲ, ಅವ್ರನ್ನ ಕರ್ಕೊಂಬ, ಅವ್ರು ನನಗೆ ಹಲೋ ಹೇಳಬೇಕು.
ಹ್ಞೂ. ಇಷ್ಟು ದೊಡ್ಡ ಸ್ಟಾರ್ ಇಟ್ಕೊಂಡು ಮನೆಯಲ್ಲಿ.
ಎಷ್ಟೋ ಜನಕ್ಕೆ ನಾನು ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿ ನೋಡಿ ನಿಮ್ಮ ಫ್ಯಾನು ನಮ್ಮ ತಾಯಿ ಅಂತೆಲ್ಲ ಇಂಟ್ರೊಡ್ಯೂಸ್ ಮಾಡಿ.
ಹಾಂ, ಯಾರು ಸರ್ ಒಂದೆರಡು ಹೆಸರು ಹೇಳಿ ಸರ್, ಕೆಟ್ಟ ಕ್ಯೂರಿಯಾಸಿಟಿ ನನಗೆ.
ಬೇಡಿ ಬೇಡಿ, ಅದು ಪರ್ಸ್ನಲ್ ಆಗೋಗುತ್ತೆ.
ಬ್ಯಾಡ್ರಿ ಸರ್.
ಯಾಕಂದರೆ ಬಿಗ್ ಬಾಸಲ್ಲಿ ಅಂದಮೇಲೆ ನನಗೆ ಯಾರು ಪರ್ಸ್ನಲ್ ನಾನು ತೊಗೊಳಕ್ಕೆ ತೊಗೊಳೋದೇ ಇಲ್ಲ, ಯಾರ ಹೆಸರು ಬೇಡ, ಯಾರ ಹೆಸರು
ಹೌದೌದೌದು. ಅಲ್ಲ ನಿಮ್ಗೆ ನೀವಲ್ರಿ ಸರ್, ಅವ್ರಿಗೂ ಬೇಡ. ಹಾಂ ಹಾಂ. ಸೊ ರೆಗ್ಯುಲರಾಗಿ ವಾಚ್ ಮಾಡ್ತಿದ್ರು. ಏನಾದರೂ ಹಿಂಗೆ ಟಿಪ್ಸ್ ಕೊಡ್ತಿದ್ರಿ ಸರ್, ಹಿಂಗೆ ಮಾಡು ಚಲೋ ಆಗುತ್ತೆ, ಹಂಗೆ ಮಾಡು ಚಲೋ ಆಗುತ್ತೆ, ಹಾಗೆಲ್ಲ ಏನಿಲ್ಲ? ಹ್ಞೂ
ಕರೆಕ್ಟಾಗಿ ಮಾಡಿದೆ ಅನ್ನೋರು ಅಷ್ಟೆ.
ಹ್ಞೂ ಆಲ್ ರೈಟ್ ಸರ್. ಇದು ಆಸ್ಪತ್ರೆಯಲ್ಲಿ ಇದ್ದರೂ ನಿಮ್ಗೆ ಗೊತ್ತಿತ್ತು ನೀವು ಬಿಗ್ ಬಾಸ್ ಶೋ ಮಾಡೋಕ್ಕೆ ಬಂದಿದ್ರಿ, ನಿಮಗೆ ಗೊತ್ತಾದರೂ ನೀವು ಶೋನ ಕಂಟಿನ್ಯೂ ಮಾಡಿದ್ರಿ ಅಂತ ಹೇಳ್ತಾರೆ, ಅದು ನಿಜ ರೀ ಸರ್?
ಗೊತ್ತಾದರೂ ಅಂದರೆ ಸಿ ಸ್ವಲ್ಪ ಕ್ರಿಟಿಕಲ್ ಆಗಿದ್ದಾರೆ ಅನ್ನೋದು ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲಿ ಏನಾಗಿದೆಮ್ಮ, ಅದು ನಾರ್ಮಲ್ ಎಪಿಸೋಡ್ ಅಲ್ಲ ಅವತ್ತು.
ಹೌದೌದೌದೌದು, ಕೆಟ್ಟ ಎಪಿಸೋಡ್ ಅದು.
ಜಗದೀಶ್ ಅವರು ಹೊರಗಡೆ ಹೋಗಿದ್ರು, ಇಲ್ಲಲ್ಲಿ ಮನೆ ಬೆಂಕಿ ಹತ್ತಿ ಉರಿತಾ ಇತ್ತು.
ಕೆಟ್ಟ ಅಂದರೆ ಸರ್ ಭಯಂಕರ ಅಂತ.
ಏನಾಗಿತ್ತು, ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ.
ಹ್ಞೂ
ಎಪಿಸೋಡೇ ಸ್ಟಾರ್ಟ್ ಆಗಿರಲಿಲ್ಲ ಅಂದರೆ ಬೇರೆ ವಿಚಾರ.
ಹಾಂ
ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ, ಅರ್ಧದಲ್ಲಿ ಬಿಟ್ಟೋದ್ರೆ ಒಳಗಡೆ ಇರೋರು ಎಲ್ಲ ಅರ್ಧಂಬರ್ಧ ಆಗಿ ಯಾರ್ಯಾರ ಜೀವನ ಏನಾಗುತ್ತೆ ನನಗೆ ಗೊತ್ತಿಲ್ಲ.
ಹಾಂ ಹ್ಞೂ
ಅದು ಮುಗಿಸ್ಲೇಬೇಕು, ಕರೆಕ್ಟಾ?
ಹ್ಞೂ ಹ್ಞೂ
ಸೊ ಅದು ಮಾಡಲೇಬೇಕಾಗಿರೋ ಪರಿಸ್ಥಿತಿ ಬಂತವತ್ತು.
ಹ್ಞೂ ಹ್ಞೂ
ಸೊ ಮಾಡಿಬಿಟ್ಟು ಓಡಿದ್ದೀವಿ ನಾವು ಆ್ಯಕ್ಚುಲಿ.
ಹ್ಞೂ ಬಟ್ ಸರ್ ಅದು ಆ ನಿಮ್ಮ ಕರ್ತವ್ಯ ಪ್ರಜ್ಞೆ ಇದೆ ಅಲ್ಲ ಸರ್, ನಮಗೆಲ್ಲ ಮಾದರಿ ಸರ್. ಯಾಕಂದರೆ ನಾವು ಲೈವಲ್ಲಿ ಕುಂತಾಗ ಸರ್ ಭಾಳ ಸರ್, ಈಗ ನನ್ನ ಮಗ ಇದ್ದಾನೆ, ಫೋನ್ ಬರುತ್ತೆ ಹುಷಾರಿಲ್ಲ ಅಂತಂದಾಗ ನಾನು ಮೈಕ್ ತೆಗೆದು ಹೋಯೇ ಬಿಡ್ತೀನಿ ರೀ ಸರ್, ನನ್ನ ಭಯ ನನಗೆ. ಬಟ್ ನಿಮ್ಮಂಥವರೆಲ್ಲ ರೋಲ್ ಮಾಡಲ್ಸ್. ಯಾಕಂದರೆ ನೀವು ಏನು ಮಾಡಿದ್ರು ನಡೆಯುತ್ತೆ, ನೀವು ತುಂಬ ದೊಡ್ಡ ಸ್ಟಾರ್ಸೇ ಆಗಲ್ಲಪ್ಪ ಅಂತ ನೀವು ವಾಪಸ್ ಬರ್ಬೋದಾಗಿತ್ತು. ಬಟ್ ನೀವು ನಿಂತ್ರಿ, ಮಾಡಿದ್ರಿ, ಅದೆಲ್ಲ ನಮಗೆ ನಿಜಕ್ಕೂ ಇವರ ರೋಲ್ ಮಾಡೆಲ್. ಹೆಂಗೆ ಕರ್ತವ್ಯವನ್ನು ಹೆಂಗೆ ಆ ಪ್ರಜ್ಞೆನ ಇಟ್ಕೊಂಡು ಮಾಡೋದು ಅಂತ. ಸರ್ ಯೂಶ್ವಲಿ ಏನಾಗುತ್ತಂತ ಸರ್, ತಾಯಿಯವರು ತೀರ್ಕೊಂಡಾಗ ಸರ್ ತನಗೆ ಮಗಳಿದ್ರೆ ಮಗಳಲ್ಲಿ ತಾಯಿನ ನೋಡ್ತಾರೆ ಸರ್. ನಿಮ್ಗೆ ಹಂಗೆ ಅನ್ಸುತ್ತಾ?
ನನ್ನ ತಾಯಿ ನನ್ನ ತಾಯಿ, ಮಗಳು ಮಗಳು ಅಷ್ಟೆ. ಮಗಳೂ ಮೇಲೆ ಅಷ್ಟೇ ಪ್ರೀತಿ ಇದೆ, ಬಟ್ ನನ್ನ ತಾಯಿ ನನ್ನ ತಾಯಿ ಅಲ್ಲ. ಅದು ಅದು ಇನ್ನೊಬ್ಬರಲ್ಲಿ ನೀವು ಒಬ್ಬರು ನೋಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಸಮಾಧಾನ.
ಹೆಂಗೆ ನೋಡ್ತೀರಾ? ಸ್ನೇಹಿತರು ಇನ್ನೊಬ್ಬರಲ್ಲಿ ನೋಡೋಕ್ಕಾಗಲ್ಲ.
ಕರೆಕ್ಟು.
ಸ್ನೇಹಿತರನ್ನು ಕೂಡ ಒಬ್ಬರು ಈ ಥರ ಅವನು ಇವಾಗ ನಾನು ಅವನು ಮಾತಾಡ್ತಲ್ಲ, ಅವನು ನಿನ್ನಲ್ಲಿ ನೋಡ್ತೀನಿ, ಹೆಂಗಾಗುತ್ತದು?
ಹಾಂ
ಸಾಧ್ಯನೇ ಇಲ್ಲ. ಅವೆಲ್ಲ ಸುಮ್ಮನೆ ನಮ್ಮ ನಮ್ಮ ಖುಷಿಗೆ ನಾವು ಹೇಳ್ಕೋಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ
ಹೆಂಗೆ ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ, ಕಷ್ಟ ಆಗುತ್ತೆ ಅದು.
ಕಷ್ಟ ಅಲ್ಲ, ಅದು ಅವ್ರವ್ರೆ, ಅದಕ್ಕೆ ಸ್ಪೆಷಲ್ ಅಲ್ಲ.
ಹ್ಞೂ
ಎಲ್ಲರಲ್ಲಿ ಎಲ್ಲರನ್ನೂ ಕಾಣ್ತಾರಂದ್ರೆ ಯಾರು ಸ್ಪೆಷಲ್ ಹೆಂಗಾಗ್ತಾರೆ ಅವಾಗ?
ಏ ತಾಯಿ ಆಗಕ್ಕೆ ಸಾಧ್ಯ ಇಲ್ಲ, ಯಾರಾಗ ಸಾಧ್ಯ?
ತಾಯಿ ಅಲ್ಲ, ಯಾರೂ ಆಗೋಕ್ಕಾಗಲ್ಲ.
ಕರೆಕ್ಟ್.
ಅದರಲ್ಲಿ ತಾಯಿ ಅನ್ನೋದೇನಿದೆ, ತಾಯಿ ತಂದೆ ಅನ್ನೋದೇನಿದೆ, ಒಂದು ಬೇರೆ ಸ್ಥಾನ ಇಬ್ರಿಗೂ.
ಹ್ಞೂ ಹ್ಞೂ
ಕರೆಕ್ಟ್. ಅದನ್ನು ಇನ್ನೊಬ್ಬರಲ್ಲಿ ನೋಡ್ತೀವಿ, ಅದೆಲ್ಲ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಸರ್ ಫೋನ್ ಮಾಡಿ ಊಟ ಮಾಡಿದ್ಯಾ, ತಿಂಡಿ ತಿಂದ, ಹಿಂಗೆ ಕೇಳೋರಿ ಸರ್ ಟೈಮ್ ಸರಿಯಾಗಿ.
ನನ್ನ ನನ್ನ ಅಕ್ಕಪಕ್ಕ ಎಲ್ಲರೂ ಫೋನ್ ಇಟ್ಕೊಂಡಿರೋದು ಯಾಕೆ? ನಿಮ್ಮ ಚಕ್ರವರ್ತಿದೇ ಇತ್ತು. ನೀವು ಇನ್ನೊಂದು ನಮ್ದಲ್ಲ ಒಂದು ಅದ್ಭುತ. ಅವತ್ತು ಕೊನೆ ದಿವಸ ಹೋಗಬೇಕಾದ್ರೆ ಇವ್ರು ನಮ್ಮ ಮನೇಲಿದ್ದರು. ನಾವಿಬ್ಬರು ಕೆಳಗಡೆ ಒಟ್ಟಿಗೆ ಬರ್ತೀವಿ, ಹೋಗಿ ಕಾಲಿಗೆ ಬಿದ್ದು ಎಲ್ಲ ಮಾಡಿ ಹೋಗ್ತೀನಿ. ಹೊರಡೋ ಟೈಮಲ್ಲಿ ನಾರ್ಮಲಾಗಿ ಮನೆ ಬಾಗಿಲು ತನಕ ಬಂದು ಅವರೇ ಕಾಲಿಗೆ ಬಿದ್ದಾಗ ಅವ್ರು ಬಂದು ಕುಂಕುಮ ಎಲ್ಲ ಹಚ್ಚಿ ನನಗೆಲ್ಲ ಮಾಡಿ ಹೋಗಿ ಬಾ ಅಂತ ಕಳ್ಸಿ, ಅದು ಮಾಡಿ ಇದು ಮಾಡಂತ ಹೇಳಿ ಕಳಿಸಿ ಮನೆ ಬಾಗಿಲ ಹತ್ರ ಬಂದು ವಾಪಸ್ ಹೋಗೋನೇ ಕೈ ಹಿಡಿದು ಮತ್ತೆ ಕರೆದ್ರು ನನಗೆ. ಎರಡನೇ ಸತಿ ಕರೆದು ಮತ್ತೆ ತಬ್ಕೊಂಡ್ರು. ನಾನು ಕೇಳಿದ್ ಏನು ಸ್ಪೆಷಲ್ ಇವತ್ತು ಅಂದೆ. ಏ ಏನಿಲ್ಲ, ಹುಷಾರಾಗಿ ಹೋಗು, ಚೆನ್ನಾಗಿ ನಡ್ಸ್ಕೊಡು. ಆಮೇಲೆ ಇವ್ರು ನೋಡಿದ್ರು, ನೀ ಅಲ್ಲಿತ್ತಿದ್ರ ಬನ್ನಿ ಇಲ್ಲಿ ಅಂದರು. ಇವರು ಹೋದ್ರ ಹತ್ರ, ಇವ್ರು ಕಾಲಿಗೆ ಬಿದ್ದರು. ಚೆನ್ನಾಗಿ ಏನು ಹೇಳಿದ್ರು ನಿಮಗೆ, ಹುಷಾರಪ್ಪ ನೀನು ಅಂತಂದ್ರು ಇವ್ರಿಗೆ. ಸೊ ಲಾಸ್ಟಲ್ಲಿ ಈವನ್ he got blessings. ಅಲ್ಲಿಂದ ಹೊರಟ್ವಿ, ರಾತ್ರಿ ಮಾತಾಡಿದ್ವಿ. ನಾರ್ಮಲಿ ಬೆಳಗ್ಗೆ ಎದ್ದಾಗ ಫಸ್ಟ್ ಮೆಸೇಜ್ ಅವ್ರದ್ದೇ ಇರುತ್ತೆ, ಅವತ್ತು ಬಂದಿರಲಿಲ್ಲ. ನಾನು ಇದೇನಿದು ಅಂದ್ಬಿಟ್ಟು ಬಟ್ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ ನಾನು. ಮೇ ಬಿ ತಲೆನೋವು ಅಂದ್ಕೊಂಡು ಸಮ್ ನಮ್ಮ ತಾಯಿ ಮೈಗ್ರೇನ್ ಜಾಸ್ತಿ ಬರೋದು. ಕೆಲವು ದಿವಸ ಸ್ವಲ್ಪ ಲೇಟಾಗಿ ಬಂದಿದೆ, that is maybe five percent. So ಹಾಗೆ ಅಂದ್ಕೊಂಡು ನಾನೇನು ಮಾಡಿದೆ, ಸರಿ ಆಮೇಲೆ ಮಾತಾಡೋಣ, ಕಾಫಿ ಫೀ ಕುಡ್ದಲ್ಲಿ ಮಾಡ್ತಾ ಅಷ್ಟರೊಳಗೆ ಈ ಚಾನಲ್ನವರೆಲ್ಲ ಬಂದಿದ್ದರು. Because ಅವತ್ತು ಹೇಳಿದ್ನಲ್ಲ, ದೊಡ್ಡ ಎಪಿಸೋಡ್ ಇರೋದ್ರಿಂದ ಹೇಗೆ ಹ್ಯಾಂಡಲ್ ಮಾಡ್ತೀರಾ ಇದನ್ನು, ಏನು ಮಾಡ್ತೀರಾ, ಅದೆಲ್ಲ ಡಿಸ್ಕಷನ್ ನಡೀತಾ ನಡೀತಾ ಜಾಸ್ತಿ ಲೇಟ್ ಆಯಿತು. ಟೈಮ್ ಆಗ್ಬಿಟ್ಟಿದೆ, ನಡೀರಿ ನಾವು ಹೊರಡೋಣ. ನಾನು ಅಷ್ಟರೊಳಗೆ ಹೊರಡ್ಬೇಕಾದ್ರೆ ನಮ್ಮ ಅಕ್ಕನ ಫೋನ್ ಬಂತು, ಸ್ವಲ್ಪ ಹುಷಾರಿಲ್ಲ ಕೊನೆಗೆ ಆಸ್ಪತ್ರೆಗೆ ಕರ್ಕೊಂಬಂದು ತುಂಬ ಇದು ಮಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ. ಎಪಿಸೋಡ್ ಆಗೋಕ್ಕಿಂತ ಮುಂಚೆ ನಾನು ಪ್ರತಿ ಡಾಕ್ಟ್ರುಗಳಿಗೆ ಫೋನ್ ಹಾಕಿ ಎಲ್ಲರನ್ನೂ ಅಲ್ಲಿ ಕಳಿಸಿ ಒಂಚೂರು ಅಟೆಂಡ್ ಮಾಡಿ ನೋಡಿ. ಅದು ನನಗೆ ಅಲ್ಲೂ ಅಷ್ಟು ದೊಡ್ಡ ಸೀರಿಯಸ್ನೆಸ್ ಅಂತ ಇರಲಿಲ್ಲ, ಅಂದರೆ ಸ್ವಲ್ಪ ತುಂಬ ಹುಷಾರಿಲ್ಲ ಅನ್ನೋದಿತ್ತು. ಸರಿ, ಅದು ನಡೆದಿದೆ ಎಷ್ಟೋ ಸತಿ, ಅದು ಹುಷಾರಿಲ್ಲ ಅನ್ನೋದಾಗಲಿ ಇನ್ನೊಂದಾಗಲಿ ಆ ಏಜ್ ಇರುತ್ತೆ ಅದು.
ಹಾಂ ಹಾಂ ಮತ್ತೆ ರಿಕವರಿ ಆಗಿದ್ದಾರೆ ಹಾಗೆ ಅಂತ ಅಂದ್ಕೊಂಡ್ರಿ.
ಹಾಂ, ಸೊ ಎಲ್ಲರಿಗೂ ಅಟೆಂಡ್ ಮಾಡಿ ಎಲ್ಲ ಮಾಡಿ ಹೋದೆ. ಹೋಗಿ ವಾಪಸ್ಸು ಅವತ್ತು ಮಾತ್ರ ಹೇಳಿದೆ, ಸ್ವಲ್ಪ ಜಾಸ್ತಿ ಬ್ರೇಕ್ಸ್ ತೊಗೊಂಬೇಡಿ, ಬೇಗ ಮುಗಿಸ್ಬಿಡಿ ನನಗೆ ಮತ್ತು ಇದಂತ ಆಯಿತು.
ಹ್ಞೂ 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 ಹ್ಞೂ
ಫಸ್ಟ್ ಬ್ರೇಕ್ ಆಗೋಷ್ಟರೊಳಗಡೆ ಸ್ವಲ್ಪ ಸೀರಿಯಸ್ಸು. ಆವಾಗ ನಮ್ಮ ಅಕ್ಕ ಅಳೋಕೆ ಸ್ಟಾರ್ಟ್ ಮಾಡಿದ್ಲು ಫೋನಲ್ಲಿ. ನನಗೆ ಅಲ್ಲಿ ಗಾಬರಿ ಆಗಿ ಸ್ಟಾರ್ಟ್ ಆಯ್ತು, ಏನು ಮಾತಾಡ್ತಾ ಇದ್ದೀ, ಏನಾಯ್ತಮ್ಮ?
ಹ್ಞೂ
ಇಲ್ಲ ಯಾಕೋ ಹಿಂಗಾಗ್ತಾಯಿದೆ ಹೆಂಗಾಗ್ತಾಯಿದೆ, ಬಿ ಪಿ ಇದಾಗ್ತಾಯಿಲ್ಲ, ಶುಗರ್ ತುಂಬ ಮೇಲಾಗಿದೆ, ಅವರಿಗೆ ಜ್ಞಾ ಇದು ಕಾನ್ಷಿಯಸ್ ತಪ್ತಾ ಇದ್ದಾರೆ.
ಇದು ಅಲ್ಲಿ ನನಗೆ ತುಂಬ ಬಂದ್ಬಿಡು ನೀನು ಅಂತ ಯಾರು ಅವರು. ನನಗೆ ಇಮ್ಮಿಡಿಯೇಟಾಗಿ ಹೊಡ್ತೀನಿ ತಾಳು ಮುಗಿಸ್ಬಿಟ್ಟು ಹೊರಟ್ಬಿಡ್ತೀನಿ ನಾನು ಅಂದ್ಬಿಟ್ಟು ಅಲ್ಲಿ ಹೋಗಿ ಬ್ರೇಕ್ ಇಲ್ದೇ I think almost two hours ಮಾಡಿದ್ದೀವಲ್ಲ, two hours ಮೇಲೆ ಆ ಒಂದು ಸೆಗ್ಮೆಂಟ್ ನಿಂತ್ಕೊಂಡು ಮುಗಿಸಿ ಹೋಗಿ ಹೋಗೋಷ್ಟರೊಳಗೆ ಅಲ್ಲಿ ಹೋಗಿ ಇಲ್ಲಿ ಬರ್ತಾಯಿದ್ದೀವಿ, ವೆಂಟಿಲೇಟ್ರಿಗೆ ಹಾಕಬೇಕು ಅಂತ ಬಂತು ವಿಚಾರ. ವೆಂಟಿಲೇಟ್ರಿಗೆ ಅಂದಮೇಲೆ ಅದು ತುಂಬ ಡೆಲಿಕೇಟ್ ಅಮ್ಮ ಅದು. ಓಡಿದ್ವಿ ಇಲ್ಲಿಂದ, ಟೈಮ್ ಐವತ್ತೆಂಟು ನಿಮಿಷ ತೋರಿಸ್ತಾ ಇದೆ ಹಾಸ್ಪಿಟ್ಲಿಗೆ. ಬನ್ನಿ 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 ಅಂತ ತೊಗೊಂಡು ಏನು ಡಿಸಿಷನ್ ತೊಗೊಬೇಕು ಏನು ಡಿಸಿಷನ್ ತೊಗೊಬೇಕು, ನಮ್ಮ ಅಕ್ಕವರೆಲ್ಲ ಬೇಡ ಬೇಡ ವೆಂಟಿಲೇಟ್ರು ನೀನು ಬಾ, ಇನ್ನೇನು ಇಪ್ಪತ್ತು ನಿಮಿಷ ಇದೆ ರೀಚ್ ಆಗಕ್ಕೆ ಅಂದಾಗ ಡಾಕ್ಟ್ರಿಗೆ ಮತ್ತೆ ಅಂದರೆ ಲೈನಲ್ಲೇ ಇದ್ರವರು ಆ ಕಲ್ಲಲ್ಲೇ ಕೇಳಿದಾಗ ಅವರು ಇಲ್ಲ ಸರ್, ನಾನು ಅವಾಗ ನಮ್ಮ ಡಾಕ್ಟ್ರಿಗೆ ಕೇಳಿದೆ, ಸರ್ ನಿಮ್ಮ ಕಡೆಯಿಂದ ಕರೆಕ್ಟಾಗಿ ಹೇಳಿ ಏನು ಮಾಡ್ಬೇಕು ನಾವೇ ಸರ್, ನೀವು ಇದನ್ನು ಹೋಗಲಿಲ್ಲ ಅಂದರೆ ಇದೊಂದೇ ದಾರಿ ಇರೋದು ಅಗ್ರೆಸಿವ್ ಆಗಿ ಮೆಡಿಸಿನ್ಸ್ ಕೊಡೋಕ್ಕೆ, but there is no other way, ಮಾಡಲಿಲ್ಲ ಅಂದರೆ we do we can't assure even next ten minutes ಅಂದರು. ನೀವು ಮಾಡಿ ಸರ್ ಅಂತ ಹೇಳಿ ಓಡಿದ್ದು ನಾವು. ಅಲ್ಲಿ ಹೋಗೋಷ್ಟರೊಳಗೆ ವೆಂಟಿಲೇಟರ್ಗೆ ಹಾಕಿದರು, ಅದು ನೋಡೋಕ್ಕೆ ಭಾಳ ಕಷ್ಟ ಆಗ್ತಾಯಿತ್ತು ಅಷ್ಟೇ. ನೆಕ್ಸ್ಟ್ ಡೇ ಬೆಳಗ್ಗೆ ತೀರೋದ್ರು.
ಸರ್ ಭಾಳ ಜನ ಸರ್ ಭಾಳ ಬ್ಯುಸಿ ಭಾಳ ಬ್ಯುಸಿ, ನಂಗೆ ಅದು ನಂಗಿದು ನಂಗೆ ಭಾಳ ಬ್ಯುಸಿ, ನಂಗೆ ಆಗಲ್ಲ ನಂಗೆ ಆಗಲ್ಲ, ನಂಗೆ ನೋಡೋಕ್ಕಾಗಲ್ಲ, ಆಮೇಲೆ ಸಿಗ್ತೀನಿ ಆಮೇಲೆ ಸಿಗ್ತೀನಿ, ಹೀಗೆ ಮಾಡಿ ಮಾಡಿ ಒಂದಿನ ಕಳ್ಕೊಂಬಿಡ್ತಾರೆ ರೀ ಸರ್. ಅವಾಗ ಭಾಳ ಪಶ್ಚಾತ್ತಾಪ ಪಡ್ತಾರೆ. ಇನ್ನೂ ಕೆಲವರು ನನ್ಗೆ ಸಂಬಂಧನೇ ಇಲ್ಲ ಅಂತ ಅಲ್ಲಿ ಇಲ್ಲಿ ಸೇರಿ ಸೇರಿಸಿ ಅವ್ರನ್ನ ಅನಾಥರಾಗಿ ಮಾಡಿಬಿಡ್ತಾರೆ. ತಾಯಿ ಮಹತ್ವದ ಬಗ್ಗೆ ಭಾಳ ಜನ ನಿಮ್ಮ ಫ್ಯಾನ್ಸ್ ಭಾಳಷ್ಟು ಜನ ಇದ್ದಾರೆ ಸರ್, ಇಡೀ ಇಂಡಿಯಾದಾದ್ಯಂತ ಇದ್ದಾರೆ. ನಮ್ಮ ಕಾನ್ವರ್ಸೇಷನ್ ಕರ್ನಾಟಕದಲ್ಲಿ ನೋಡ್ಬೋದು. ಅಂಥವ್ರಿಗೆ ಏನು ಹೇಳ್ತೀರಿ ಸರ್?
ದುರದೃಷ್ಟರು ಆ ತಂದೆ ತಾಯಿ ಅಲ್ಲ, ದುರದೃಷ್ಟರು ಅವರು. ಹೋಗಿ ಯಾರನ್ನ ಅಲ್ಲಿ ಹೋಗಿ ಸೇರಿಸ್ಬಿಟ್ಟು ನಮಗೂ ಸಂಬಂಧ ಇಲ್ಲ ಅಂತ ಇರ್ತಾರಲ್ಲ, ಅವ್ರ ದುರದೃಷ್ಟ ಅಷ್ಟೇ, ಅವ್ರ ತಂದೆ ತಾಯಿ ಅಲ್ಲ. ಅಂಥವ್ರಿಗೆ ಬುದ್ಧಿ ಹೇಳೋದು ತಪ್ಪೆ, ಯಾಕಂದ್ರೆ ನಾಳೆ ಅವ್ರಿಗೂ ಅದೇ ಆಗೋದು.
ನಾ ಬ್ಯುಸಿ ಇದ್ದೀನಿ ನಾ ಬ್ಯುಸಿ ಇದ್ದೀನಿ ನನಗಾಗಲ್ಲ,
ಈ ನಿಮ್ಮ ಮಕ್ಕಳಿಗೆ ನೀವು ಅದೇ ತಾನೇ ಉದಾಹರಣೆ ಕೊಟ್ಟಿದ್ದು, ವಯಸ್ಸಾದ್ಮೇಲೆ ನನ್ನ ತಂದೆ ತಾಯಿನೆಲ್ಲ ಹಾಕ್ಬಿಡ್ಬೇಕು ಅಂತ ನಿಮ್ಮ ಮಕ್ಕಳು ಅದೇ ಮಾಡ್ತಾರೆ, ನಿಮಗೆ ಅದೇ ಮಾಡೋದು. ನಾವಂಥವ್ರಿಗೆ ಬುದ್ಧಿ ಯಾಕೆ ಕೇಳಬೇಕು, ಹೇಗೆ ಹೇಳೋಕ್ಕಾಗತ್ತೆ?
ನಾ ಬ್ಯುಸಿ ಇದ್ದೀನಿ ನನಗಾಗಲ್ಲ.
ಅದು ಏನು ಗೊತ್ತಮ್ಮ, ಅಂಥವ್ರದ್ದು ಅಂಥವ್ರ ಲೈಫು ಹಾಗೇ ಇರುತ್ತೆ. ನಾನು ಅಂಥವ್ರಿಗೆ ಯಾರಿಗೂ ಬುದ್ಧಿ ಹೇಳೋಕ್ಕೆ ಹೋಗ್ಬಾರ್ದು.
ಹ್ಞೂ
ಯಾರ್ಯಾರಿಗೆ ಯಾರು ತಂದೆ ತಾಯಿ ಅಂತ ಮಾತ್ರ ಅಲ್ಲಮ್ಮ, ನಿಮ್ಮ ಜೀವನದಲ್ಲಿ ಯಾರ್ಯಾರು ಇದ್ದಾರೋ ಅವರ ಮಹತ್ವಗಳು ಅವರ ಬೆಲೆ ನಿಮಗೆ ಗೊತ್ತಿದ್ದಲ್ಲಿ ನೀವು ಯಾರು ಹಂಗೆ ಆಡಲ್ಲ.
ಹ್ಞೂ ಕರೆಕ್ಟ್.
ಪ್ರತಿಯೊಬ್ಬರಿಗೂ ಅದು ಕೊಟ್ಟೇ ಕೊಡ್ತೀರ ಗೌರವ, ಕರೆಕ್ಟಾ?
ಹ್ಞೂ ಕರೆಕ್ಟ್.
ಅದು ಬರೀ ತಂದೆ ತಾಯಿಗೆ ಮಾತ್ರ ಸೀಮಿತವಾಗಬಾರ್ದು, ಪ್ರತಿಯೊಬ್ಬರಿಗೂ ಆಗಬೇಕದು.
ಹ್ಞೂ ಹ್ಞೂ
ನಿಮ್ಮ ಜೀವನದಲ್ಲಿ ಯಾರಾದರೂ ಇದ್ದಾರೆ ಅಂದರೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಟೈಮ್ ಕೊಡಿ, ಟೈಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಬೆಲೆ ಕೊಡಿ.
ಹ್ಞೂ ಹ್ಞೂ
ನಾಳೆ ನಿಮಗೂ ಅದೇ ಸಿಗೋದು.
ಕರೆಕ್ಟ್.
ತಿಳ್ಕೊಳ್ಳಿ, ನೀವೇನು ಮಾಡ್ತೀರೋ ಅದೇ ತಾನೇ ಮಾಡೋದು.
ಹ್ಮ್
ಅಮ್ಮ, ನಮ್ಮ ಮನೇಲಿ ಒಂದು ಪೆಟ್ಟಿರುತ್ತೆ ಅನ್ಕೊಳ್ಳಿ, ಆ ಪೆಟ್ಟಿಗೂ ನೀವು ಎಷ್ಟು ಪ್ರೀತಿ ಕೊಡ್ತೀರೋ ಹಂಗೆ ಬಾಲ ಲಡ್ಸ್ಕೊಂಡು ಮುಂದೆ ಇರುತ್ತೆ ಅದು.
ಹ್ಮ್
ಬಟ್ ನಿಮ್ಮ ಮನೇಲಿ ನೀವು ಸಾಕಿರೋದೊಂದು, ನೀವು ಟೈಮ್ ಕೊಡದೆ ನಿಮ್ಮ ಒಬ್ಬ ಫ್ರೆಂಡ್ ನಿಮ್ಮ ಮನೆಗೆ ಬಂದಾಗೆಲ್ಲ ಅದಕ್ಕೆ ಬಿಸ್ಕೆಟ್ ಹಾಕಿ ಮುದ್ದು ಮಾಡಿ ಅದರೊಟ್ಟಿಗೆ ಆಟ ಆಡ್ತಾ ಇದ್ರೆ ಅದನ್ನ ಇನ್ನೂ ಅದಕ್ಕೂ ಜಾಸ್ತಿ ಕೊಡುತ್ತೆ ಬೆಲೆ.
ಹ್ಮ್ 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 ಕರೆಕ್ಟ್.
ಅವತ್ತು ಬೈಕೊಂಬೇಡಿ ನೀವು.
ನನಗೆ ಪ್ರೀತಿ ಮಾಡಿಲ್ಲ ಅದು.
ನಾನು ಮಾಡಿದ್ದು ಅಲ್ಲಿ ಹೋಗ್ತಾ ಇದ್ದಂತ ಅವತ್ತು ಬೈಕೊಂಬೇಡಿ.
ಹ್ಮ್ ಕರೆಕ್ಟ್.
ಕರೆಕ್ಟ್. ಹಾಗೇನೆ ಆ್ಯಂಡ್ ತಂದೆ ತಾಯಿ ಅನ್ನೋ ವಿಚಾರ ಬಂದಾಗ I think it is individuality ಮಾ.
ಅವರವರ
ಅವ್ರವ್ರಿಗೆ ಬಿಟ್ಟಿದ್ದು ಅವ್ರವ್ರ ಹಣೆ ಬರಗಳಷ್ಟೇ, ಏನು ಮಾಡೋಕ್ಕಾಗಲ್ಲ. ಒಂದು ದಿವಸ ಕೊರಗದಂತೂ ಗ್ಯಾರಂಟಿ. ಅವತ್ತು ನೆನೆಸ್ಕೊಂಡು ಎಲ್ಲರೂ ಪಶ್ಚಾತ್ತಾಪ ಪಡ್ತಾರೆ.
ಹ್ಮ್
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.